DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಶ್ರೀ ನೀಲಕಂಠೇಶ್ವರ ಸಭಾಭವನ ತಾಳಿಕೋಟೆಯಲ್ಲಿ ಗೃಹ ರಕ್ಷಕ ಪೋಷಕರ ಸಮಾವೇಶ ದಿನಾಂಕ 15-4-2025ರಂದು ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ SS Patil, ಜಿಲ್ಲಾ ಅಧ್ಯಕ್ಷರು LRF, YG Gollar, ಘಟಕಾಧಿಕಾರಿಗಳು AI Pattar, MS Pathan, JM Pasarkatti, RM Chorgasti, BB Subedar, MA Chaudhary, ಹಲವಾರು ಸಿಬ್ಬಂದಿ ವರ್ಗದ ಪೋಷಕರು ಭಾಗವಹಿಸಿದ್ದರು. ವರದಿ ನಜೀರ್ ಚೌರ್ಗಸ್ತಿ, DMS news, Talikote.
ಸಭಾಭವನದಲ್ಲಿ ಸಮಾವೇಶವನ್ನು ಜರುಗುತ್ತದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾದಂಥ ಹಾಗೂ ಸಂಸ್ಥಾಪಕರಾದಂಥ ಶ್ರೀ ಪಾವಗಡ್ ಶ್ರೀರಾಮ್ ಸರ್ ಇವರು ನೇತೃತ್ವದಲ್ಲಿ ಹಮ್ಮಿಕೊಂಡಿರುತ್ತೇವೆ. ಯಾವತ್ತೂ ತಾಳಿಕೋಟಿ ಗ್ರಾಮದ ಹಾಗೂ ಗೃಹರಕ್ಷಕರ ಪಾಲಕರ ಪೋಷಕರ ಒಂದು ಸಮಾವೇಶವಿದ್ದ ಸಲುವಾಗಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತಂದು ಕೊಡಬೇಕಾಗಿ ತಮ್ಮಲ್ಲಿ ಸಾರ್ವಜನಿಕರು ಹಾಗೂ ಹಿತಾಸಕ್ತಿ ಉಳ್ಳಂಥ ಎಲ್ಲ ಮಹನೀಯರು ಬಂದು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ ಇರುತ್ತದೆ. ನಾನು ಶರಣಗೌಡ ಸಂಗನಗೌಡ ಪಾಟೀಲ, ಸಾಕಿನ್ ತಾಳಿಕೋಟಿ, LRFದ ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರು. ಇಂತಿ ನಮಸ್ಕಾರ.
ಇದು ಈ ಕಾರ್ಯಕ್ರಮ ಸಮಾವೇಶಕ್ಕೆ ಎಷ್ಟು ಜನ ಸೇರ್ಬೋದು ರೀ?
ಸುಮಾರಾಗಿ 350ರಿಂದ 400 ಜನ ಸೇರ್ಬೋದು ಅಂತ ನಮ್ಮ ಊಹೆ ಇರುತ್ತದೆ.
ನೀವು ಆಹ್ವಾನ ಎಲ್ಲ ಪತ್ರಿಕೆ
ಎಲ್ಲರಿಗೂ ಆಹ್ವಾನ. ಅದರಂತೆ ಕಾರ್ಡು ಕೂಡ ನಮ್ಮ ತಾಳಿಕೋಟಿ ಘಟಕದ ಆದಂಥ ಶ್ರೀಮಾನ್ YG ಗೊಲ್ಲವರವರು ಕೂಡ ಈ ವ್ಯವಸ್ಥೆಗೆ ಮುಂಚೂಣಿಯಾಗಿ ತಮ್ಮ ಘಟಕದಿಂದ ಏನೇ ಏನು ಮಾಡಬೇಕು ಎಲ್ಲ ಕೆಲಸಗಳನ್ನು ಮಾಡಿರುತ್ತಾರೆ.
ಧನ್ಯವಾದಗಳು.